ದೀಪಾವಳಿ ಅಮಾವಾಸ್ಯೆ ದಿನವು ಬೆಳಕಿನ ಹಬ್ಬದ ಶ್ರೇಷ್ಠ ಕ್ಷಣವಾಗಿದ್ದು, ಆ ದಿನ ಮಹಾಲಕ್ಷ್ಮೀ ದೇವಿಯನ್ನು ಪೂಜಿಸುವುದು ಅತಿ ಮಹತ್ವದ ಆಚರಣೆ ಎಂದು ಭಾರತೀಯ ಸಂಪ್ರದಾಯ ಹೇಳುತ್ತದೆ. ಈ ದಿನವು ಕೇವಲ ದೀಪ ಹಚ್ಚುವ ಹಬ್ಬವಲ್ಲ, ಅದು ಐಶ್ವರ್ಯ ಮತ್ತು ಆಧ್ಯಾತ್ಮಿಕ ಶುದ್ಧತೆಯ ಸಂಭ್ರಮ ಕೂಡ ಹೌದು. ಈ ವರ್ಷ ದೀಪಾವಳಿ ಅಮಾವಾಸ್ಯೆ ಸೋಮವಾರ ಅಕ್ಟೋಬರ್ ಇಪ್ಪತ್ತರಂದು ಬಂದಿದೆ. ಆ ದಿನ ಮಧ್ಯಾಹ್ನ ಮೂರು ಗಂಟೆ ನಲವತ್ತೈದು ನಿಮಿಷಕ್ಕೆ ಅಮಾವಾಸ್ಯೆ ತಿಥಿ ಪ್ರಾರಂಭವಾಗುತ್ತದೆ ಮತ್ತು ಸಂಜೆ ವೇಳೆಗೆ ಹಸ್ತ ನಕ್ಷತ್ರದ ಸಂಯೋಗ ಉಂಟಾಗುವುದರಿಂದ ಈ ದಿನದ ಯೋಗ ಅತ್ಯಂತ ಪವಿತ್ರವಾಗಿದೆ. ಹಸ್ತ ನಕ್ಷತ್ರವು ಲಕ್ಷ್ಮೀ ದೇವಿಯ ಅನುಗ್ರಹಕ್ಕೆ ಸೂಚಕವಾಗಿದ್ದು, ಆ ಕಾರಣದಿಂದ ಈ ದಿನದ ಪೂಜೆ ಅಭೂತಪೂರ್ವ ಫಲ ನೀಡುತ್ತದೆ ಎಂದು ಶಾಸ್ತ್ರ ಹೇಳುತ್ತದೆ. ಶಾಸ್ತ್ರೋಕ್ತವಾಗಿ ದೀಪಾವಳಿ ಪೂಜೆಯ ಸಮಯವನ್ನು ಪ್ರದೋಷಕಾಲ ಅಥವಾ ಗೋಧೂಳಿ ಮುಹೂರ್ತ ಎಂದು ಕರೆಯುತ್ತಾರೆ. ಅಂದರೆ ಸೂರ್ಯ ಅಸ್ತಮಿಸಿದ ನಂತರದ ಮಧ್ಯರಾತ್ರಿಯವರೆಗೆ ಯಾವುದೇ ಶುಭ ಲಗ್ನದಲ್ಲಿ ಪೂಜೆ ಮಾಡಿದರೂ ದೇವಿಯ ಕೃಪೆ ಖಂಡಿತವಾಗಿಯೂ ದೊರೆಯುತ್ತದೆ. ಇನ್ನು ಆ ದಿನದ ಮೂರು ಪ್ರಮುಖ ಶುಭ ಸಮಯಗಳನ್ನ ನೋಡುವುದಾದರೆ, ಒಂದನೆಯದು ಅಮೃತಕಾಲ, ಸಂಜೆ ನಾಲ್ಕು ಐವತ್ತರಿಂದ ಆರು ಹತ್ತರವರೆಗೆ ಇರುತ್ತದೆ. ಈ ಸಮಯದಲ್ಲಿ ಪೂಜೆ ಮಾಡಿದರೆ ಮನೆಯಲ್ಲಿ ಶಾಂತಿ, ಶುದ್ಧತೆ ಮತ್ತು ಧನ ಭಾಗ್ಯವೃದ್ಧಿಯಾಗುತ್ತದೆ. ಎರಡನೆಯ ಮುಹೂರ್ತ ವೃಷಭ ಲಗ್ನ, ರಾತ್ರಿ ಎಂಟರಿಂದ ಒಂಬತ್ತು ಮೂವತ್ತೈದರವರೆಗೆ ಇರುತ್ತದೆ. ವೃಷಭ ಲಗ್ನದ ಅಧಿಪತಿ ಶುಕ್ರ ಗ್ರಹ, ಅದು ಮಹಾಲಕ್ಷ್ಮಿಯ ಪ್ರಿಯ ಗ್ರಹ. ಆ ಸಮಯದಲ್ಲಿ ಪೂಜೆ ಮಾಡಿದರೆ ಆರ್ಥಿಕ ಸ್ಥಿರತೆ ಮತ್ತು ಹೊಸ ಅವಕಾಶಗಳು ಪ್ರಾಪ್ತಿಯಾಗುತ್ತವೆ. ಇನ್ನು ಮೂರನೆಯ ಮುಹೂರ್ತ ನೋಡುವುದಾದರೆ ಸಿಂಹ ಲಗ್ನದಲ್ಲಿ ಮಧ್ಯರಾತ್ರಿ ಹನ್ನೆರಡು ಐವತ್ತರಿಂದ ಒಂದು ಮೂವತ್ತರವರೆಗೆ ಇರುತ್ತದೆ. ಆ ಸಮಯ ವ್ಯಾಪಾರಿಗಳಿಗೆ ಅತ್ಯಂತ ಶುಭಯೋಗ. ಸೂರ್ಯನ ಅಧಿಪತ್ಯ ಇರುವ ಸಿಂಹ ಲಗ್ನದಲ್ಲಿ ಪೂಜೆ ಮಾಡಿದರೆ ಯೋಗಕ್ಷೇಮ ಮತ್ತು ಖ್ಯಾತಿ ದೊರೆಯುತ್ತದೆ. ಪೂಜೆ ಸಮಯದಲ್ಲಿ ಉಪವಾಸವಿದ್ದರೆ ಅದು ಅತ್ಯಂತ ಶ್ರೇಷ್ಠ. ಆದರೆ ಆರೋಗ್ಯದ ದೃಷ್ಟಿಯಿಂದ ಉಪವಾಸ ಮಾಡಲು ಸಾಧ್ಯವಿಲ್ಲದವರು ಹಾಲು, ಹಣ್ಣು, ಅವಲಕ್ಕಿ ಅಥವಾ ಸಾತ್ವಿಕ ತಿಂಡಿಯನ್ನು ಸೇವಿಸಬಹುದು. ಅನ್ನ ಅಥವಾ ಮಸಾಲೆಯ ಆಹಾರ ಸೇವಿಸದೆ ಸಾತ್ವಿಕ ಭಾವನೆಯಲ್ಲಿರುವುದೇ ಪೂಜೆಗೆ ಮುಖ್ಯ. ಸಾಂಪ್ರದಾಯಿಕವಾಗಿ ಸೀರೆ ಅಥವಾ ವಸ್ತ್ರದ ಬಣ್ಣವು ಪೂಜೆಯ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಅಮೃತ ಕಾಲದಲ್ಲಿ ಪೂಜೆ ಮಾಡುವವರು ಕೇಸರಿ ಅಥವಾ ಹಳದಿ ಬಣ್ಣದ ಸೀರೆಯನ್ನು ಉಟ್ಟು ಪೂಜೆ ಮಾಡಬಹುದು. ವೃಷಭ ಲಗ್ನದಲ್ಲಿ ಪೂಜೆ ಮಾಡುವವರು ತಿಳಿ ಹಾಲು ಬಣ್ಣ ಅಥವಾ ಗುಲಾಬಿ ಮರೂನ್ ಬಾರ್ಡರ್ ಸೀರೆಯನ್ನು ಹಾಕಿಕೊಳ್ಳಬಹುದು. ಸಿಂಹ ಲಗ್ನದಲ್ಲಿ ಪೂಜೆ ಮಾಡುವವರು ಕೆಂಪು ಪೀತಾಂಬರ ಅಥವಾ ಮರೂನ್ ಬಣ್ಣದ ಸೀರೆಯನ್ನು ಧರಿಸಬಹುದು. ದೇವಿಗೆ ಕೂಡ ಇದೇ ಬಣ್ಣದ ವಸ್ತ್ರ ಅರ್ಪಿಸಿದರೆ ಆ ಕಂಪನಾತ್ಮಕ ಶಕ್ತಿ ಮನೆ ಮೇಲೆ ಹರಡುತ್ತದೆ ಎಂದು ನಂಬಿಕೆ.
ಈ ದಿನದ ಪೂಜೆ ಮಾಡುವ ದಿಕ್ಕು ಕೂಡ ತುಂಬಾನೇ ಮಹತ್ವದಾಗಿರುತ್ತದೆ. ಆ ದಿನ ಪೂರ್ವ ದಿಕ್ಕು ಅಥವಾ ಈಶಾನ್ಯ ದಿಕ್ಕಿನಲ್ಲಿ ಪೂಜೆ ಮಾಡಿದರೆ ದೇವಿಯ ಅನುಗ್ರಹ ದೊರೆಯುತ್ತದೆ. ಈಶಾನ್ಯ ದಿಕ್ಕು ಈಶ್ವರನ ದಿಕ್ಕು ಎಂದು ಕರೆಯಲ್ಪಡುತ್ತದೆ. ಅಂದರೆ ಶುದ್ಧ ಶಕ್ತಿ ಮತ್ತು ಆಧ್ಯಾತ್ಮಿಕ ಬೆಳಕಿನ ದಿಕ್ಕು. ಈ ದಿನ ಮಾಡಿದ ಮಹಾಲಕ್ಷ್ಮಿ ಪೂಜೆ ವರಮಹಾಲಕ್ಷ್ಮಿ ಪೂಜೆಯಷ್ಟೇ ಫಲವನ್ನು ನೀಡುತ್ತದೆ ಎಂದು ಪುರಾಣಗಳಲ್ಲಿ ಹೇಳಲಾಗಿದೆ. ದೀಪಾವಳಿ ಅಮಾವಾಸ್ಯೆಯ ದಿನದಲ್ಲಿ ದೀಪ ಹಚ್ಚಿ ದೇವಿಗೆ ಕೃತಜ್ಞತೆಯ ಪೂಜೆ ಮಾಡಿದರೆ ದಾರಿದ್ರ್ಯ ನಿವಾರಣೆ, ಧನಲಾಭ, ಮನಃಶಾಂತಿ ಮತ್ತು ಸುಖ ಸಮೃದ್ಧಿ ದೊರೆಯುತ್ತದೆ. ಅಮಾವಾಸ್ಯೆ ಅಂದರೆ ಕತ್ತಲೆ, ಆದರೆ ದೇವಿಯ ದೀಪದ ಬೆಳಕು ಆ ಕತ್ತಲೆಯನ್ನು ಜ್ಞಾನ, ಭಕ್ತಿ ಮತ್ತು ಧನ ಸಂಪತ್ತಾಗಿ ಪರಿವರ್ತಿಸುತ್ತದೆ. ಹೀಗಾಗಿ ಈ ದೀಪಾವಳಿ ಅಮಾವಾಸ್ಯೆಯಂದು ಪ್ರತಿಯೊಬ್ಬರೂ ಮನಸ್ಸಿನಲ್ಲಿ ಭಕ್ತಿ, ಮನೆಯಲ್ಲಿ ಶುದ್ಧತೆ ಮತ್ತು ಮನೋಭಾವದಲ್ಲಿ ಶಾಂತಿ ಇಟ್ಟು ಪೂಜೆಯನ್ನು ಮಾಡಬೇಕು. ಪೂಜೆ ಎಷ್ಟು ಸರಳವಾಗಿದ್ದರೂ ಭಾವನೆ ಶ್ರದ್ಧೆಯಾದರೆ ಫಲ ಖಂಡಿತವಾಗಿಯೂ ದೊರೆಯುತ್ತದೆ. ಶ್ರೀ ಮಹಾಲಕ್ಷ್ಮಿ ದೇವಿಯ ಕೃಪೆ ನಿಮ್ಮ ಮನೆಯಲ್ಲಿ ಸದಾ ನೆಲೆಸಲಿ. ನಿಮ್ಮೆಲ್ಲರಿಗೂ ದೀಪಾವಳಿಯ ಹಾರ್ದಿಕ ಶುಭಾಶಯಗಳು. ಇನ್ನಷ್ಟು ಉಪಯುಕ್ತ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.